ಕುಂಜತ್ತೂರು ಹೈಯರ್ ಸೆಕೆಂಡರಿ ಶಾಲಾ ಹಳೆಯ ವಿದ್ಯಾರ್ಥಿಗಳ ಮಹಾಸಭೆ ಉತ್ಸಾಹಭರಿತ ವಾತಾವರಣದಲ್ಲಿ ಯಶಸ್ವಿಯಾಗಿ ಜರುಗಿತು. ಸ್ಥಳೀಯ ಶಾಲಾ ಸಭಾಂಗಣದಲ್ಲಿ ಆಯೋಜಿಸಲಾದ ಹಳೆ ವಿದ್ಯಾರ್ಥಿ ಮಹಾಸಭೆಯಲ್ಲಿ ಹಳೆ ವಿದ್ಯಾರ್ಥಿ ಸಂಘಟನೆಯನ್ನು ಮತ್ತೊಮ್ಮೆ ಜೀವಂತಗೊಳಿಸುವ ಉದ್ದೇಶದೊಂದಿಗೆ ಭಾರೀ ಸಂಖ್ಯೆಯಲ್ಲಿ ಶಾಲೆಯ ಹಳೆಯ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ಹಳೆ ವಿದ್ಯಾರ್ಥಿ ಸಂಘಟನೆಯ ಅಧ್ಯಕ್ಷ ಹಾಗೂ ಹಿರಿಯ ಪತ್ರಕರ್ತ ರಹಮಾನ್ ಉದ್ಯಾವರ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಮಹಾಸಭೆಯನ್ನು ಶಾಲಾ ಮುಖ್ಯೋಪಾಧ್ಯಾಯ ಬಾಲಕೃಷ್ಣ ಜಿ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಇಂದಿನ ಈ ಸುದಿನದಲ್ಲಿ ನಿಮ್ಮೆಲ್ಲರೊಂದಿಗೆ ಸೇರಿ ಮಾತನಾಡುವ ಅವಕಾಶ ನನಗೆ ತುಂಬಾ ಸಂತೋಷ ತಂದಿದೆ. ನಿಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನು ಬದಿಗಿಟ್ಟು ಇಲ್ಲಿಗೆ ಆಗಮಿಸಿದ ಎಲ್ಲ ವಿದ್ಯಾರ್ಥಿಗಳಿಗೂ ಕೃತಜ್ಞನಾಗಿದ್ದೇನೆ. ನೀವು ಎಲ್ಲರೂ ಈ ಶಾಲೆಯ ಒಂದು ಅಮೂಲ್ಯ ಭಾಗ. ಹಳೆಯ ವಿದ್ಯಾರ್ಥಿಗಳು ಶಾಲೆಯ ಬೆಳವಣಿಗೆಗೆ ಪ್ರೋತ್ಸಾಹ ನೀಡುವ ಶಕ್ತಿ, ಸಹಕಾರ ಮತ್ತು ಮಾರ್ಗದರ್ಶನದ ಮೂಲವಾಗಿದ್ದಾರೆ ಎಂದು ಹೇಳಿ.
ಇತ್ತೀಚಿನ ಕೆಲವು ವರ್ಷಗಳಲ್ಲಿ ಆಗದೇ ಇರುವಂಥ ಒಂದು ಸ್ಪೆಷಲ್ ಪ್ರೋಗ್ರಾಮ್ ಅಂತ ಹೇಳಿ ಹೇಳ್ಬೋದು. ನಮ್ಮ ಶಾಲೆ ಪ್ರಾರಂಭ ಆಗಿ ಒಂದು ಶತಮಾನ ಕಳೆದಿದೆ ನಮ್ಮ ದಾಖಲೆ ಪ್ರಕಾರ. ಅದು ಎಲ್ ಪಿ ವಿಭಾಗದಲ್ಲಿ ಪ್ರಾರಂಭ ಆಗಿ ನೂರು ನೂರ ಹದಿನಾರು ವರ್ಷ ಕಳೆದಿದೆ. ಈ ಹೈಸ್ಕೂಲ್ ಆದ ಮೇಲೆ ಎಷ್ಟೋ ಬ್ಯಾಚ್ಗಳು ಇಲ್ಲಿಂದ ಹೊರಗೆ ಹೋಗಿರ್ಬೋದು. ಆ ವಿದ್ಯಾರ್ಥಿಗಳು ಅಂದರೆ ನಮ್ಮ ಹಳೆ ವಿದ್ಯಾರ್ಥಿಗಳು ಪುನಃ ನಮ್ಮ ಶಾಲೆಗೆ ಬರುವಂತೆ ಆಗಿದೆ. ಇವತ್ತು ಒಂದು ವಾಟ್ಸಪ್ ಗ್ರೂಪಿನಲ್ಲಿ ಸಾವಿರಕ್ಕಿಂತಲೂ ಹೆಚ್ಚು ಸದಸ್ಯರು ಸೇರಿದ್ದಾರೆ. ಬಹಳ ಸಂತೋಷದ ವಿಷಯ. ಆದರೆ ಎಲ್ಲರಿಗೂ ಇವತ್ತು ಇಲ್ಲಿ ಫಿಸಿಕಲ್ ಆಗಿ ಪ್ರೆಸೆಂಟ್ ಆಗಲಿಕ್ಕೆ ಕಷ್ಟ ಇರ್ಬೋದು, ತುಂಬ ದೂರದಲ್ಲಿ ಇದ್ದವರಿರ್ಬೋದು. ಆದರೆ ಎಲ್ಲರ ಒಂದು ಬೆಂಬಲ ನಮ್ಮ ಶಾಲೆಗೆ ಇದೆ ಅಂತ ಹೇಳುವಾಗ ನಿಜವಾಗಿ ನಮಗೆ ಸಂತೋಷವಾಗ್ತಾ ಇದೆ. ಸಾವಿರ ಜನರ ಪ್ರತಿನಿಧಿಯಾಗಿ ನೂರು ಜನಕ್ಕಿಂತಲೂ ಹೆಚ್ಚು ಇಲ್ಲಿ ಇವತ್ತು ಸೇರುವಂಥ ಸಾಧ್ಯತೆ ನನಗೆ ಕಾಣ್ತಾ ಇದೆ. ಬಹುಶಃ ನಾವು ವ್ಯವಸ್ಥೆ ಮಾಡಿದ್ದು ಸ್ವಲ್ಪ ಕಡಿಮೆ ಆಯ್ತು ಅಂತ ಅನಿಸ್ತಾ ಇದೆ. ಏನೇ ಆದರೂ ನಿಮ್ಮೆಲ್ಲರ ತುಂಬು ಹೃದಯದ ಪ್ರೋತ್ಸಾಹಕ್ಕೆ ನಾನು ಮೊದಲಾಗಿ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ. ಇದನ್ನು ನಿಜವಾಗಿ ನಡೆಸಿಕೊಟ್ಟದ್ದು ನಮ್ಮ ಓಲ್ಡ್ ಸ್ಟೂಡೆಂಟ್ ಅಸೋಸಿಯೇಷನ್. ಈಗ ಹಾಲಿ ಇರುವಂತಹ ಓಲ್ಡ್ ಸ್ಟೂಡೆಂಟ್ ಅಸೋಸಿಯೇಷನ್ಗೆ ನಾನು ಇನ್ನೊಮ್ಮೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ.
ಅಧ್ಯಕ್ಷ ಭಾಷಣವನ್ನು ಮಾಡಿದ ರಹಮಾನ್ ಉದ್ಯಾವರರವರು ಮಾತನಾಡಿ, ನಾನು ಇವತ್ತಿನ ವಿಶೇಷ ಕ್ಷಣದಲ್ಲಿ ನಿಮ್ಮೆದುರು ಮಾತನಾಡುತ್ತಿರುವುದಕ್ಕೆ ಹೆಮ್ಮೆ ಪಡುತ್ತಿದ್ದೇನೆ. ಈ ಸಂಘವು ಹಳೆಯ ವಿದ್ಯಾರ್ಥಿಗಳನ್ನು ಒಂದೆಡೆ ಸೇರಿಸುವ ಒಂದು ವೇದಿಕೆಯಾಗಿದ್ದು, ನಮ್ಮ ಶಿಕ್ಷಣ ಸಂಸ್ಥೆಗೆ ಬೆಂಬಲ ನೀಡುವ ನಿಟ್ಟಿನಲ್ಲಿ ಹಲವು ಪ್ರಭಾವಶೀಲ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಾ ಬಂದಿದೆ ಎಂದು ಹೇಳಿ ಆಗಮಿಸಿದ ಎಲ್ಲರಿಗೂ ಧನ್ಯವಾದ ಸಮರ್ಪಿಸಿದರು.
ಅವರೇ, ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ ಹೇಳ್ತಾ ಇದ್ದೀನಿ. ನನ್ನ ಪರಿಚಯ ಇರ್ಬೋದು, ಆದರೂ ಪರಿಚಯ ಮಾಡುವುದು ನನ್ನ ಕರ್ತವ್ಯ. ನನ್ನ ಹೆಸರು ಅಬ್ದುಲ್ ರಹಿಮಾನ್ ಅಂತೇಳಿ, ರಹಿಮಾನ್ ಉದ್ಯಾವರ ಅಂತೇಳಿ ಒಂದು ಉಪನಾಮೆಯಲ್ಲಿ ನಾನು ಎಲ್ಲರಿಗೂ ಚಿರಪರಿಚಿತನಾಗಿದ್ದೇನೆ.
ಪರಿಚಯ ಇಲ್ಲದವರಿಗೆ ಇವತ್ತು ಪರಿಚಿತನಾಗುತ್ತಿದ್ದೇನೆ. ಆದರೂ ವಿಷಯಕ್ಕೆ ಬರ್ತಾ ಇದ್ದೇನೆ. ದಯಾಕರ್ ಮಾಡರವರು ಹೇಳಿದಂತೆ ಕಳೆದ ಕೆಲವು ವರ್ಷಗಳಿಂದ ಒಂದು ಮುತುವರ್ಜಿ ವಹಿಸಿ ಈ ಶಾಲೆಯ ಅಭಿವೃದ್ಧಿಗೋಸ್ಕರ ಎಲ್ಲ ಹಳೆ ಹಳೆ ವಿದ್ಯಾರ್ಥಿಗಳನ್ನು ಒಟ್ಟುಗೂಡಿಸಿ ನಮ್ಮ ಶಾಲೆಯನ್ನು ಯಾವ ರೀತಿಯಲ್ಲಿ ಮುಂದಕ್ಕೆ ಕೊಂಡೊಯ್ಯಬಹುದೆಂಬ ಒಂದು ಒಂದೇ ಒಂದು ಉದ್ದೇಶದಿಂದ ಈ ಒಂದು ಸಂಘಟನೆಯನ್ನು ನಾವು ರೂಪೀಕರಿಸಿದೆವು. ಆ ರೂಪೀಕರಣದಲ್ಲಿ ರೂಪೀಕರಣವಾದ ಬಳಿಕ ಈ ನಮ್ಮ ಈ ಶಾಲೆಯಲ್ಲಿ ಬೇಕಾದ ಕೆಲವೊಂದು ತರಗತಿಗಳಿಗೆ ಕೆಲವು ಅನಾನುಕೂಲತೆಗಳಿತ್ತು. ಅದನ್ನೆಲ್ಲ ಸರಿಪಡಿಸಿಕೊಂಡು ಅದಕ್ಕೆ ಬೇಕಾದ ವ್ಯವಸ್ಥೆಯನ್ನು ಕಲ್ಪಿಸಿಕೊಂಡು ನಾವು ಮುಂದಕ್ಕೆ ಹೋಗಿದ್ದೇವೆ. ಈ ಬಳಿಕ ಈ ಬ್ಯಾಚ್ಗಳಲ್ಲಿ ಹಲವು ಸಮ್ಮೇಳನಗಳು ನಡೆದಿವೆ. ಆ ನನ್ನ ಲೆಕ್ಕದಲ್ಲಿ ಐದು ಏಳು ಐದರಿಂದ ಒಂದು ಎಂಟರ ತನಕ ಏನೋ ನಡೆದಿದೆ ಕಾಣಬೇಕು. ಕೆಲವೊಂದು ಇಲ್ಲಿ ನಡೆದ ಬಳಿಕ ಹೊರಗಡೆ ಕೂಡ ಇದರ ಸಮ್ಮೇಳನ ನಡೆದಿದೆ. ಕೆಲವು ಹಲವು ಎಲ್ಲ ಸಮ್ಮೇಳನದಲ್ಲೂ ನಮ್ಮ ಶಾಲೆಗೆ ಬೇಕಾದ ಕೆಲವು ಕೊಡುಗೆಗಳನ್ನು ಅವರು ನೀಡಿದ್ದಾರೆ. ಅವರಿಗೂ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ಮತ್ತೊಂದಂತ ಹೇಳಿದ್ರೆ, ಈ ಸಂಘಟನೆ ನಮ್ಮೆಲ್ಲರ ಮಧ್ಯೆ ಸಾಂಸ್ಕೃತಿಕ, ವೃತ್ತಿಪರ ಮತ್ತು ಮಾನವೀಯ ಸಂಬಂಧಗಳನ್ನು ಬಲಪಡಿಸಲು ಪ್ರಮುಖ ಪಾತ್ರ ವಹಿಸಬೇಕಾಗಿದೆ. ನಮ್ಮ ಸ್ನೇಹ ಜಾಲವನ್ನು ವಿಶಾಲಗೊಳಿಸುವ ಜೊತೆಗೆ ಹೊಸ ತಲೆಮಾರಿನ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡುವ ಸಾಮರ್ಥ್ಯವನ್ನು ಕೂಡ ಬೆಳೆಸಬೇಕಾಗಿದೆ. ನಾನು ನನ್ನ ಭಾಷಣವನ್ನು ಮುಂದುವರಿಸುವುದಿಲ್ಲ. ನಾನೊಬ್ಬ ಭಾಷಣಕಾರನ ಕೂಡ ಅಲ್ಲ. ಯಾವ ವೇದಿಕೆಯಲ್ಲೂ ನಾನು ಮಾತಾಡುವುದು ಕಮ್ಮಿ. ವೇದಿಕೆ ಮುಂಭಾಗದಲ್ಲಿ ಕುಳಿತು ಒಂದು ವರದಿ ಮಾಡುವಂಥ ಒಂದು ವ್ಯಕ್ತಿ. ಆದರೂ ಕೂಡ ಮತ್ತೊಮ್ಮೆ ನಿಮ್ಮೆಲ್ಲರನ್ನು ಸ್ವಾಗತಿಸುತ್ತಾ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಲು ನಮ್ಮ ಈ ಶಾಲೆಯ ಅಧ್ಯಾಪಕರಾದ ಅಧ್ಯಾಪಕರು ನಾನು ಆಹ್ವಾನಿಸ್ತೇನೆ.
ಶಾಲಾ ಪಿಟಿ ಅಧ್ಯಾಪಿಕೆ ಅನಿತಾ ಟೀಚರ್ ರವರು ಮಾತನಾಡಿ, ಇವತ್ತು ನಾನು ನಿಮ್ಮ ಮುಂದೆ ಬಂದು ನಿಲ್ಲಲು ತುಂಬಾ ಸಂತೋಷ ಪಡುತ್ತಿದ್ದೇನೆ. ನಿಮ್ಮ ಸಾಧನೆಗಳು ನಮ್ಮ ಪಾಲಿಗೆ ನಿಜವಾದ ನೈತಿಕ ಚೈತನ್ಯ. ನೀವು ಎಲ್ಲೇ ಹೋಗಿರಲಿ, ಯಾವ ಕ್ಷೇತ್ರದಲ್ಲೇ ಯಶಸ್ವಿಯಾಗಿರಲಿ, ಈ ಶಾಲೆಯ ಧ್ಯೇಯ ಮತ್ತು ಆದರ್ಶಗಳು ನಿಮ್ಮಲ್ಲಿ ಸದಾ ಜೀವಂತವಾಗಿರಲಿ ಎಂದು ಹೇಳಿ ಶುಭವನ್ನು ಹಾರೈಸಿದರು.
ಟ್ರಾನ್ಸ್ಫರ್ ಆಗಿ ಇಪ್ಪತ್ತಾರು ವರ್ಷದಿಂದ ಇಲ್ಲಿ ಸೇವೆ ನಡೆಸ್ತಾ ಇದ್ದೇನೆ. ಇದರಲ್ಲಿ ಹೆಚ್ಚಿಗೆ ಬಂದವರು ಕೂಡ ನಾನು ಕಲಿಸಿದ ಮಕ್ಕಳೆಂತೇಳಿ ಅಭಿಮಾನದಲ್ಲಿ ಹೇಳಲಿಕ್ಕೆ ಸಾಧ್ಯ ಉಂಟು. ಯಾಕೆಂತ ಹೇಳಿದ್ರೆ, ನಾನು ನನಗೆ ಈ ಹಳೆ ವಿದ್ಯಾರ್ಥಿಗಳ ಸಂಘವನ್ನು ಇಲ್ಲಿ ಮಾಡಬೇಕು, ಬಹಳ ಉತ್ತಮ ರೀತಿಯಲ್ಲಿ ನಡೆಸಬೇಕು ಅಂತ ಹೇಳುವಂತ ಬಹಳ ಒಂದು ಆಗ್ರಹ ಇದೆ. ಅದಕ್ಕಾಗಿ ಪ್ರತಿಯೊಬ್ಬರನ್ನು ಕೂಡ ನಾನು ಕಾಲ್ ಮಾಡಿ ಕರೆದಿದ್ದೇನೆ. ಹೆಚ್ಚಿನವರನ್ನು, ಮೊದಲಿದ್ದವರನ್ನು, ಮತ್ತೆ ನಾನು ಕಲಿಸದವರನ್ನು ಕೂಡ ಕೆಲವರ ನಂಬರನ್ನು ಕೂಡ ಬೇರೆಯವರಿಗೆ ಕೊಟ್ಟು ಕಲಿಸುವಂತ ವಿಧ ನನ್ನಿಂದ ಏನ್ ಸಾಧ್ಯ ಆಗ್ತದೋ ಅದನ್ನು ಮಾಡಿದ್ದೇನೆ. ಯಾಕೆ ಅಂತ ಹೇಳಿದ್ರೆ, ನಮ್ಮ ಕುಂಜತ್ತೂರು ಹೈಸ್ಕೂಲ್ ಅಂತ ಹೇಳುವಾಗ ಎಲ್ಲರಿಗೂ ಒಂದು ಅಭಿಮಾನವಾಗಿ ಕಾಣಬೇಕು ಅಂತ ಹೇಳುವ ಒಂದು ಆಶೆ ನನ್ನಲ್ಲಿದೆ. ಯಾಕೆಂತ ಹೇಳಿದ್ರೆ, ಕಾಸರಗೋಡು ಜಿಲ್ಲೆಯಲ್ಲಿ ತುತ್ತ ತುದಿಯಲ್ಲಿರುವಂತಹ ಒಂದು ಶಾಲೆ ನಮ್ಮ ಕುಂಜತ್ತೂರು. ಅದು ಬೆಳೆದ್ರೆ ಎಲ್ಲರಿಗೂ ಒಂದು, ನಿಮಗೂ ಕೂಡ, ನಿಮ್ಮ ಮಕ್ಕಳಿಗೂ, ಇನ್ನು ಮಕ್ಕಳ ಮಕ್ಕಳಿಗೂ ಹೀಗೆ ಕಲಿಯುವಂತ, ಈಗ ನಾನು ಕಲಿಸಿದ ಮಕ್ಕಳ ಮಕ್ಕಳೇ ಈಗ ಆರನೇ ಕ್ಲಾಸಲ್ಲಿ, ಎಂಟನೇ ಕ್ಲಾಸಲ್ಲಿ, ಹತ್ತನೇ ಕ್ಲಾಸಲ್ಲಿ ಕಲಿತಾ ಇದ್ದಾರೆ. ಅವರಿಗೆ ನಿಮ್ಮ ಕಾಲದಲ್ಲಿ ಸಿಕ್ಕದಂತ ಸೌಕರ್ಯಗಳು ಈಗ ಸಿಕ್ಕಿರ್ತದೆ. ಆದರೆ ಅವರಿಗೆ ಕೂಡ ಇನ್ನೂ ಕೂಡ ನಿಮ್ಮ ನೀವು ಮಾಡುವ ಶಾಲೆಗೆ ಕೊಡುವಂತ ಕೊಡುಗೆ ಆಗಿರ್ಬೋದು, ಇನ್ನು ನಡೆಸುವಂತ ಕೆಲವು ಕಾರ್ಯಕ್ರಮಗಳಿಂದ ಅದು ನಿಮ್ಮ ಮುಂದಿನ ಮಕ್ಕಳಿಗೆ ಕೂಡ ಅನುಕೂಲ ಆಗ್ಬೇಕು ಅಂತ ಹೇಳುವಂತ ಒಂದು ಆಶೆ. ಯಾಕೆಂತ ಹೇಳಿದ್ರೆ ನನಗೆ ಬಹಳವಾದ ಒಂದು ಆಶೆ ಇರುವಂತದ್ದು ನಮ್ಮ ಕುಂಜತ್ತೂರು ಹೈಸ್ಕೂಲ್ ಒಂದು ಒಳ್ಳೆ ಒಳ್ಳೆಯ ಒಂದು ಗ್ರೌಂಡ್ ಶಾಲೆ, ಒಳ್ಳೆ ಶಾಲೆಯ ಒಂದು ಆಕೃತಿಯೇ ಬದಲಾಗ್ತದೆ ಅಂತ ಹೇಳ್ಕೊಂಡು ನಾನು ಕೆಲವು ಕಡೆಯಲ್ಲಿ ನೋಡಿದಂತ ಒಂದು ಅನುಭವವನ್ನು ಹೇಳುವಂಥದ್ದು. ಯಾಕೆ ನಾನು ಪಿ ಟಿ ಟೀಚರ್ ಆಗಿ ಹೇಳೋದಲ್ಲ, ನಾನು ಕೆಲವು ಕಡೆಯಲ್ಲಿ ಈ ರೀತಿಯ ಸ್ಪೋರ್ಟ್ಸ್ಗಳಿಗೆ ಹೋಗ್ತಾ ಇರ್ತೇನೆ, ಕೆಲವು ಶಾಲೆಗಳಲ್ಲಿ ಇಲ್ಲಿಂದ ಟ್ರಿವೇಂಡ್ರಮ್ನಲ್ಲಿ ಹೋಗ್ತಾ ಇರ್ತೇನೆ. ಆಗ ಕಂಡಂತ ಒಂದು ಇದು ಅಂತ ಹೇಳಿದ್ರೆ, ಈ ಶಾಲೆಯ ಗ್ರೌಂಡ್ ಅನ್ನು ಒಂದು ಉತ್ತಮ ಮಟ್ಟಕ್ಕೆ ತಲುಪಿಸಿದ ಕೂಡಲೇ ಈ ಶಾಲೆಯ ಒಂದು ಆ, ಆಕೃತಿಯೇ ಬದಲಾಗಬಹುದು ಅಂತ ಹೇಳುವ ಒಂದು ನಿರೀಕ್ಷೆ ನನ್ನಲ್ಲಿದೆ. ಅದೇನೇ ಆಗಿದ್ರು ನಿಮ್ಮೆಲ್ಲರ ಸಹಕಾರದಿಂದ ಈ ಶಾಲೆ ಉತ್ತಮ ನೆಲೆಗೆ ಮುಟ್ಟಿಕೊಂಡು ನಮ್ಮ ಮುಂದಿನ ಮಕ್ಕಳಿಗೆ ಅವರ ಯಾವುದೇ
ಈ ಸಂಗಮದಲ್ಲಿ ಹಳೆಯ ಸ್ನೇಹಿತರು, ಗುರುಗಳು ಮತ್ತೊಮ್ಮೆ ಭೇಟಿ ಮಾಡಿದ್ದು ವಿಶೇಷವಾದ ಕ್ಷಣಗಳನ್ನು ತಂದುಕೊಟ್ಟಿತ್ತು. ಹಳೆಯ ವಿದ್ಯಾರ್ಥಿಗಳು ತಮ್ಮ ವೃತ್ತಿಜೀವನ ಮತ್ತು ವೈಯಕ್ತಿಕ ಅನುಭವಗಳನ್ನು ಹಂಚಿಕೊಂಡು ಇತರರನ್ನು ಪ್ರೇರೇಪಿಸಿದರು. ಹಳೆಯ ವಿದ್ಯಾರ್ಥಿಗಳ ಮಹಾಸಭೆಯು ಹಳೆಯ ಸಂಪರ್ಕಗಳನ್ನು ಪುನಃ ಸ್ಥಾಪಿಸಲು ಮತ್ತು ಭವಿಷ್ಯದ ಹಾದಿಯನ್ನು ವಿನ್ಯಾಸಗೊಳಿಸಲು ಅದ್ಭುತ ವೇದಿಕೆಯಾಗಿತ್ತು. ಮುಂದಿನ ದಿನಗಳಲ್ಲಿ ಹಳೆ ವಿದ್ಯಾರ್ಥಿ ಸಂಘಟನೆಯನ್ನು ಇನ್ನಷ್ಟು ಬಲಪಡಿಸಿ ಮುಂದಕ್ಕೆ ಕೊಂಡೊಯ್ಯುವಂತೆ ತೀರ್ಮಾನ ಕೈಗೊಳ್ಳಲಾಯಿತು. ಈ ಸಂದರ್ಭ ಶಾಲಾ ಪ್ರಾಂಶುಪಾಲರಾದ Shishupalan, Ishwara master, Teresa teacher, P T A ಅಧ್ಯಕ್ಷ ಅಶ್ರಫ್ ಚಕ್ಕೂರ್, ವಾರ್ಡ್ ಸದಸ್ಯರಾದ ಮುಷ್ರತ್ ಜಹಾನ್, ಮುಸ್ತಫಾ ಉದ್ಯಾವರ ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು. ಬಳಿಕ ನೂತನ ಕಮಿಟಿ ರೂಪೀಕರಣಕ್ಕಾಗಿ ಹದಿನೈದು ಮಂದಿಯ ಕಾರ್ಯಕಾರಿ ಸಮಿತಿಗೆ ಸದಸ್ಯರನ್ನು ಆಯ್ಕೆಗೊಳಿಸಲಾಯಿತು. ಸಂಘಟನೆಯ ಕಾರ್ಯದರ್ಶಿ ದಯಾಕರ ಮಾಡ ಸ್ವಾಗತಿಸಿ ವಂದಿಸಿದರು.